ರಾಜ್ಯದಲ್ಲಿ ಮತ್ತೆ ಶುರುವಾಯ್ತಾ ಧರ್ಮ ದಂಗಲ್ ಅನ್ನುವಂತಹ ಪ್ರಶ್ನೆ ಇಲ್ಲಿ ಕಾಡ್ತಾ ಇದೆ. ಪವಿತ್ರ ಸ್ಥಳ ಕುಕ್ಕೆ ಸುಬ್ರಹ್ಮಣ್ಯದಲ್ಲಿ ಧರ್ಮದ ಕಿಚ್ಚು ಹೊತ್ತಿದೆ. ರಾಜ್ಯದಲ್ಲಿ ಮತ್ತೆ ಶುರುವಾಯ್ತಾ ಧರ್ಮ ದಂಗಲ್ ಅನ್ನುವಂತಹ ಪ್ರಶ್ನೆ. ಪವಿತ್ರ ಸ್ಥಳವಾದಂತಹ ಕುಕ್ಕೆ ಸುಬ್ರಹ್ಮಣ್ಯದಲ್ಲಿ ಧರ್ಮದ ಕಿಚ್ಚುನ, ಸುಬ್ರಹ್ಮಣ್ಯದಲ್ಲಿ ಅನ್ಯ ಧರ್ಮದ ವಿರುದ್ಧ ಕಿಚ್ಚು ಹೊತ್ತಿದ್ಯಾಕೆ? ಮತ್ತೆ ವಿವಾದದ ಕೇಂದ್ರ ಬಿಂದುವು ಕೇಂದ್ರ ಬಿಂದುವಾಗ್ತಾ ಇದೆಯಾ ಕುಕ್ಕೆ ಸುಬ್ರಹ್ಮಣ್ಯ? ಅಸಲಿಗೆ ಕುಕ್ಕೆಯಲ್ಲಿ ಆಗ್ತಾ ಇರೋ ಆ ವಿವಾದ ಏನು ಗೊತ್ತಾ? guarantee news ನಲ್ಲಿ ಕುಕ್ಕೆ ಧರ್ಮ ದಂಗಲ್ನ ಸ್ಪೆಷಲ್ ಸ್ಟೋರಿ ನಿಮ್ ಮುಂದೆ. ಕರ್ನಾಟಕದ ಧರ್ಮ ಕ್ಷೇತ್ರದಲ್ಲಿ ಶುರುವಾಯಿತು ಹೊಸ ಕಿಚ್ಚು. ಕಿರುಷಷ್ಠಿ ಮಹೋತ್ಸವಕ್ಕೆ ಅನ್ಯ ಧರ್ಮೀಯರಿಗೆ ಆಹ್ವಾನ ಬೇಡ. ಕರ್ನಾಟಕದ ಧರ್ಮ ಕ್ಷೇತ್ರದಲ್ಲಿ ಶುರುವಾಯಿತು ಹೊಸ ಕಿಚ್ಚು. ಕಿರುಷಷ್ಠಿ ಮಹೋತ್ಸವಕ್ಕೆ ಅನ್ಯ ಧರ್ಮ ಧರ್ಮೀಯರಿಗೆ ಆಹ್ವಾನ ಬೇಡ ಅಂತ ಹೇಳಿ ಕುಕ್ಕೆ ಸುಬ್ರಹ್ಮಣ್ಯದಲ್ಲಿ ಶುರುವಾಗಿರೋ ಕಿರುಷಷ್ಠಿ ಮಹೋತ್ಸವ ಇಂದಿನಿಂದ ಡಿಸೆಂಬರ್ ಇಪ್ಪತ್ತಾರರವರೆಗೆ ನಡೆಯುತ್ತೆ. ಈ ಕಾರ್ಯಕ್ರಮ ಶಿಷ್ಟಾಚಾರದಂತೆ ಅತಿಥಿಗಳಾಗಿ ಅನ್ಯ ಧರ್ಮೀಯರಿಗೂ ಆಹ್ವಾನ ನೀಡಲಾಗಿದೆ. ಹಿಂದೂ ಧಾರ್ಮಿಕ ಕಾರ್ಯಕ್ರಮಕ್ಕೆ ಅನ್ಯ ಅನ್ಯ ಧರ್ಮೀಯರ ಆಹ್ವಾನಕ್ಕೆ ವಿರೋಧ ವ್ಯಕ್ತವಾಗಿದೆ. ಅನ್ಯ ಧರ್ಮೀಯ ಜನಪ್ರತಿನಿಧಿಗಳಿಗೆ ಆಹ್ವಾನ ಕೊಟ್ಟಿರೋದು ಸರಿಯಲ್ಲ, ತಕ್ಷಣ ಆಹ್ವಾನ ಕೊಟ್ಟಿದ್ದನ್ನ ತಡಿಬೇಕು ಅಂತ ಹೇಳಿ ಈಗ ಭಾರಿ ಒತ್ತಡವನ್ನ ಹೇರಲಾಗ್ತಾ ಇದೆ. ಕುಕ್ಕೆ ದೇವಸ್ಥಾನ ಮುಂದೆ ಕ್ಷೇತ್ರ ಸಂರಕ್ಷಾ ವೇದಿಕೆಯಿಂದ ಪ್ರತಿಭಟನೆ ಮಾಡಲಾಗ್ತಾ ಇದೆ. Speaker U T Khader, Ivan D'Souza, Beary academy ಅಧ್ಯಕ್ಷ ಉಮರ್, ಕರಾವಳಿ ಅಭಿವೃದ್ಧಿ ಪ್ರಾಧಿಕಾರದ ಗಫೂರ್ ಸೇರಿದಂತೆ ಹಲವರಿಗೆ ಆಹ್ವಾನ ನೀಡಲಾಗಿದೆ. ಸೊ ಅನ್ಯ ಧರ್ಮೀಯರಿಗೆ ಆಹ್ವಾನ ನೀಡೋದು ಖಂಡನೀಯ ಅಂತ ಈಗ ಕಿಡಿಕಾರಲಾಗಿದೆ. ಹಿಂದೂ ಧರ್ಮದ ಮೇಲೆ ನಂಬಿಕೆ ಇಲ್ಲದವರನ್ನ ಕರಿಬಾರ್ದು, ಅನ್ಯ ಧರ್ಮೀಯರಿಗೆ ಕೊಟ್ಟಿರೋ ಆಹ್ವಾನವನ್ನ ಕೂಡಲೇ ಹಿಂಪಡಿಬೇಕು. ಕುಕ್ಕೆಯಲ್ಲಿ ಪ್ರತಿಭಟನೆ ನಡೆಸಿ ಕಿಚ್ಚು ಹೊತ್ತಿಸಿದ ಕ್ಷೇತ್ರ ಸಂರಕ್ಷಾ ವೇದಿಕೆ ಹಿಂದೂ ಧಾರ್ಮಿಕ ಕಾರ್ಯಕ್ರಮಕ್ಕೆ ಅನ್ಯ ಧರ್ಮೀಯರ ಆಹ್ವಾನಕ್ಕೆ ಈಗ ವಿರೋಧ ವ್ಯಕ್ತವಾಗ್ತಾ ಇರುವಂತದ್ದು.
ನೆಕ್ಸ್ಟ್ ಅದನ್ನ ನಾವು ಅದನ್ನ ಸರ್ಕಾರ ಮಟ್ಟದಲ್ಲಿ ಅಥವಾ ನಮ್ಮ ಜಿಲ್ಲಾಧಿಕಾರಿ ಕಳಿಸಿ ಕಮಿಷನ್ ಮಟ್ಟದಲ್ಲಿ ಅದೇನೋ ಒಂದು ಡಿಸೈಡ್ ಮಾಡ್ತಾರೆ. ಮುಂದೆ ನೆಕ್ಸ್ಟ್ ಯಾವ ತರ ನಮ್ಗೊಂದು ಗೈಡ್ಲೈನ್ಸ್ ತಗೋತೀವಿ ನಾವು.
ನೀವು ಅವತ್ತು ಹಾಕುವಾಗ ಕೂಡ ನಿಮ್ಮಲ್ಲಿ ನಾನು ಮಾತಾಡಿದ್ದೆ, ಅದು ಡಿ ಸಿ ಪ್ರೋಟೋಕಾಲ್ ಅಲ್ಲಿ ಸೆಕ್ಷನ್ ಉಂಟು, ಅಲ್ಲಿ ಮಾತಾಡಿಯಪ್ಪ ಅಂತ ಹೇಳಿದ್ರಿ ನೀವು ಬೇಜವಾಬ್ದಾರಿ ಕೊಡ್ತೀವಿ.
ನೋಡಿ, ಇದು ಹಿಂದೆ ಎಲ್ಲ ಮೊನ್ನೆಯ ಸೆಷನ್ ಅಲ್ಲಿ ಕೂಡ ಭಾಗೀರಥಿ ನಮ್ಮ.
ಯಾಕಂದ್ರೆ ಧಾರ್ಮಿಕ ಕ್ಷೇತ್ರ ಇರೋದು ಉದ್ದೇಶಪೂರ್ವಕ ಅಲ್ಲ, ಶಿಷ್ಟಾಚಾರ ಪಾಲನೆ ಮಾಡಬೇಕಾಗಿದ್ದು ಒಂದು ಸುತ್ತೋಲೆ ಬಂತು, ಹಾಗಾಗಿ ಅದನ್ನ ನಾವು ಹಾಕಿದ್ದೀವಿ.
ಕುಕ್ಕೆ ಸುಬ್ರಹ್ಮಣ್ಯದಲ್ಲಿ ಈಗ ಧರ್ಮದ ಕಿಚ್ಚು ಹೊತ್ತಿದೆ. ಕಿರುಷಷ್ಠಿ ಮಹೋತ್ಸವಕ್ಕೆ ಅನ್ಯ ಧರ್ಮೀಯರಿಗೆ ಆಹ್ವಾನ ಬೇಡ ಅಂತ ಹೇಳಿ ಕ್ಷೇತ್ರ ಸಂರಕ್ಷಣಾ ವೇದಿಕೆ ಈಗ ಆಗ್ರಹಿಸ್ತಾ ಇರುವಂತಹದ್ದು. ಕುಕ್ಕೆ ಸುಬ್ರಹ್ಮಣ್ಯದಲ್ಲಿ ಕಿರುಷಷ್ಠಿ ಮಹೋತ್ಸವ ಈಗಾಗಲೇ ಶುರುವಾಗಿದೆ. ಇಂದಿನಿಂದ ಅಂತಂದ್ರೆ ಇಪ್ಪತ್ತಾರರಿಂದ ನಡೆಯಲಿರೋ ಕಾರ್ಯಕ್ರಮ ಶಿಷ್ಟಾಚಾರದಂತೆ ಅತಿಥಿಗಳಾಗಿ ಅನ್ಯ ಧರ್ಮೀಯರಿಗೂ ಆಹ್ವಾನವನ್ನ ಕೊಡಲಾಗಿದೆ. ಹಿಂದೂ ಧಾರ್ಮಿಕ ಕಾರ್ಯಕ್ರಮಕ್ಕೆ ಅನ್ಯ ಧರ್ಮೀಯರ ಆಹ್ವಾನಕ್ಕೆ ಈಗ ವಿರೋಧ ವ್ಯಕ್ತವಾಗಿರುವಂತಹದ್ದು. ಅನ್ಯ ಧರ್ಮೀಯ ಜನಪ್ರತಿನಿಧಿಗಳಿಗೆ ಆಹ್ವಾನ ಕೊಟ್ಟಿರೋದು ಸರಿಯಲ್ಲ, ತಕ್ಷಣ ಆಹ್ವಾನ ಏನ್ ಕೊಟ್ಟಿದ್ದಾರೆ ಅದನ್ನ ಹಿಂಪಡಿಬೇಕು ಅಂತ ಹೇಳಿ ಕ್ಷೇತ್ರ ಸಂರಕ್ಷಣಾ ವೇದಿಕೆ ಆಗ್ರಹಿಸ್ತಾ ಇದೆ. ಕುಕ್ಕೆ ದೇವಸ್ಥಾನ ಮುಂದೆ ಕ್ಷೇತ್ರ ಸಂರಕ್ಷಣಾ ವೇದಿಕೆಯಿಂದ ಪ್ರತಿಭಟನೆ ಮಾಡಲಾಗ್ತಾ ಇದೆ. Speaker U T Khader, Ivan D'Souza, Beary academy ಅಧ್ಯಕ್ಷ ಉಮರ್, ಕರಾವಳಿ ಅಭಿವೃದ್ಧಿ ಪ್ರಾಧಿಕಾರದ ಗಫೂರ್ ಸೇರಿದಂತೆ ಹಲವರಿಗೆ ಈಗಾಗಲೇ ಆಹ್ವಾನ ನೀಡಲಾಗಿದೆ. ಅನ್ಯ ಧರ್ಮೀಯರಿಗೆ ಆಹ್ವಾನ ನೀಡೋದು ಖಂಡನೀಯ ಅಂತ ಈಗ ಕಿಡಿಕಾರಲಾಗಿದೆ. ಹಿಂದೂ ಧರ್ಮದ ಮೇಲೆ ನಂಬಿಕೆ ಇಲ್ಲದವರನ್ನ ಯಾಕೆ ಈ ಕಾರ್ಯಕ್ರಮಕ್ಕೆ ಕರಿಬೇಕು? ಅನ್ಯ ಧರ್ಮೀಯರಿಗೆ ಕೊಟ್ಟಿರುವಂತಹ ಆಹ್ವಾನವನ್ನ ಕೂಡಲೇ ಹಿಂಪಡಿಬೇಕು ಅಂತ ಹೇಳಿ ಕುಕ್ಕೆಯಲ್ಲಿ ಕ್ಷೇತ್ರ ಸಂರಕ್ಷಣಾ ವೇದಿಕೆ ಈಗ ಆಗ್ರಹಿಸ್ತಾ ಇರುವಂತಹದ್ದು. ಈ ಬಗ್ಗೆ ಮತ್ತಷ್ಟು ಮಾಹಿತಿಯನ್ನ ನೀಡ್ತಾರೆ ನಮ್ಮ ರಿಪೋರ್ಟರ್ ಆದಿತ್ಯ. ಆದಿತ್ಯ, ಕುಕ್ಕೆಯಲ್ಲಿ ಏನಿದು ಹೊಸ ಕಿಚ್ಚು, ಆಹ್ವಾನ ಮಾಡಾಗಿದೆ ಅಂತ ಅನ್ಸುತ್ತೆ, what next ಅಂತ?
ಖಂಡಿತವಾಗಿಯೂ ಕುಕ್ಕೆ ಸುಬ್ರಹ್ಮಣ್ಯದಲ್ಲಿ ಅಂದ್ರೆ ದಕ್ಷಿಣ ಕನ್ನಡ ಜಿಲ್ಲೆ ಅಥವಾ ರಾಜ್ಯಾದ್ಯಂತ ಪ್ರಸಿದ್ಧಿ ಹೊಂದಂತಹ ದೇವಸ್ಥಾನವಾಗಿದೆ. ದಕ್ಷಿಣ ಕನ್ನಡ ಜಿಲ್ಲೆಯ ಕಡಬ ತಾಲೂಕಿನಲ್ಲಿರುವಂತಹ ದೇವಸ್ಥಾನದಲ್ಲಿ ಕಿರುಷಷ್ಠಿ ಹಿನ್ನೆಲೆಯಲ್ಲಿ ಈ ಕಿರುಷಷ್ಠಿಗೆ ಕೆಲವರನ್ನು ಆಹ್ವಾನಿಸಲಾಗಿದೆ. ಈ ಆಹ್ವಾನಕ್ಕೆ ಈಗ ಒಂದು ರೀತಿಯಲ್ಲಿ ವಿರೋಧ ವ್ಯಕ್ತವಾಗ್ತಿರುವಂತದ್ದು. ಯಾಕಂತ ಹೇಳಿದ್ರೆ ಈ ಆಹ್ವಾ ಆಹ್ವಾನದಲ್ಲಿ ದೇವರ ಮೇಲೆ ನಂಬಿಕೆ ಇಲ್ಲದವರನ್ನು ಆಹ್ವಾನಿಸಲಾಗಿದೆ ಆಡಳಿತ ಮಂಡಳಿ ಅಂತ ಹೇಳುವಂತ ನಿಟ್ಟಿನಲ್ಲಿ ಆ ದೇವಸ್ಥಾನ ಅಂದ್ರೆ ಕ್ಷೇತ್ರ ಸಂರಕ್ಷಣಾ ಸಮಿತಿಯಿಂದ ಈಗ ವಿರೋಧವೂ ಕೂಡ ವ್ಯಕ್ತವಾಗ್ತಿರುವಂತದ್ದು. ಮುಖ್ಯವಾಗಿ ಗಮನಿಸಬೇಕು, ಕುಕ್ಕೆ ಸುಬ್ರಹ್ಮಣ್ಯದಂತಹ ಒಂದು ಪವಿತ್ರ ಕ್ಷೇತ್ರದಲ್ಲಿ ಮತ್ತು ಧಾರ್ಮಿಕ ದತ್ತಿ ದತ್ತಿ ಇಲಾಖೆಯನ್ನೇ ಒಳಗೊಂಡಂತಹ ದೇವಸ್ಥಾನವಾಗಿರುವಂತದ್ದು. ಇದಕ್ಕೆ ಕಿರುಷಷ್ಠಿ ಹಿನ್ನೆಲೆಯಲ್ಲಿ ಕೆಲವರನ್ನು ಆಹ್ವಾನಿಸಲಾಗಿದೆ. ಇದರಲ್ಲಿ ಅನ್ಯ ಧರ್ಮೀಯರಿದ್ದಾರೆ, ಅವರು ದೇವಸ್ಥಾನಕ್ಕೆ ಅಥವಾ ಯಾವುದೇ ಆಡಳಿತ ಮಂಡಳಿಗೆ ಸಂಬಂಧಪಟ್ಟವರಲ್ಲ. ಜೊತೆಯಾಗಿ ಆ ಈ ಒಂದು ದೇವರ ಮೇಲೆ ನಂಬಿಕೆ ಇಲ್ಲ, ಇಂಥವರನ್ನು ಯಾ ಯಾವ ಪುರುಷಾರ್ಥಕ್ಕೋಸ್ಕರ ಅಥವಾ ಯಾವ್ದಕ್ಕೋಸ್ಕರ ಇವರು ಆಹ್ವಾನಿಸಬೇಕು, ಯಾವ ಕಾರ್ಯಕ್ರಮಕ್ಕೆ ಇವರನ್ನು ಆಹ್ವಾನಿಸಬೇಕು ಅಂತ ಹೇಳುವಂತ ನಿಟ್ಟಿನಲ್ಲಿ ಆ ಕ್ಷೇತ್ರ ಸಂರಕ್ಷಣಾ ಅಧಿಕ ಏನು ಸಮಿತಿಯವರು ಈ ವಿರೋಧವನ್ನು ಕೂಡ ವ್ಯಕ್ತವಾಗಿರುವಂತದ್ದು. ಅಂದ್ರೆ ಇವತ್ತಿನಿಂದ ಇಪ್ಪತ್ತಾರನೇ ತಾರೀಕು ಒಳಗೆ ಈ ಕಾರ್ಯಕ್ರಮ ನಡೀಲಿಕ್ಕೆ ಇರುವಂತದ್ದು. ಈ ಅನೇಕ ಧಾರ್ಮಿಕ ಸಭಾ ಕಾರ್ಯಕ್ರಮಗಳು, ಸಾಂಸ್ಕೃತಿಕ ಕಾರ್ಯಕ್ರಮಗಳು ಕೂಡ ಕುಕ್ಕೆ ಸುಬ್ರಹ್ಮಣ್ಯ ದೇವಸ್ಥಾನದಲ್ಲಿ ನಡೀಲಿಕ್ಕೆ ಇದೆ. ಈ ಸಂದರ್ಭದಲ್ಲಿ ಇವರನ್ನು ಆಹ್ವಾನಿಸಿದ್ದು ಈಗ ತೀವ್ರ ವಿರೋಧಕ್ಕೆ ವ್ಯಕ್ತವಾಗಿರುವಂತದ್ದು. ಇವರನ್ನು ಯಾವುದೇ ರೀತಿಗೂ ಆಹ್ವಾನಿಸಬಾರ್ದು, ಜೊತೆಗೆ ಇವರಿಗೆ ಇವರನ್ನು ಕರೀಬಾರ್ದು ಅಂತ ಹೇಳುವಂತ ನಿಟ್ಟಿನಲ್ಲಿ ಆಕ್ರೋಶ ವ್ಯಕ್ತವಾಗ್ತಿರುವಂತದ್ದು. ನಮ್ರತಾ.
Thank you Aditya ತಮ್ಮೆಲ್ಲ ಡೀಟೇಲ್ಸ್ಗಾಗಿ.